ಇವರು ನಮ್ಮೂರಿನ ರವಿಯಣ್ಣ.
ಸದ್ಯ ಸ್ಯಾಂಡಲ್ವುಡ್ನಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡುತ್ತಿರುವ ಸಿನಿಮಾ su from so. ಯಾವುದೇ ಪ್ರಮೋಷನ್ ಇಲ್ಲದೆ ಪ್ರೀಮಿಯರ್ ಶೋಗಳನ್ನ ಮಾಡಿ ದುಡ್ಡು ಕೊಟ್ಟು ನೋಡಿದ ಜನರ ಬಾಯಿ ಮಾತಿನಿಂದಲೇ ರಾಜ್ಯದಾದ್ಯಂತ ಹೌಸ್ಫುಲ್ ಪ್ರಮೋಷನ್ ಪಡೆದಿರುವಂತಹ ಸಿನಿಮಾ su from so. ಒಂದೊಳ್ಳೆ ಕಂಟೆಂಟ್ ಮೂಲಕ ಹೇಗೆ ಜನರನ್ನ ರಂಜಿಸಬಹುದು ಅನ್ನೋದನ್ನ ಈ ಸಿನಿಮಾ ತೋರಿಸಿಕೊಟ್ಟಿದೆ. ಅಂದಹಾಗೆ ಈ ಸಿನಿಮಾದಲ್ಲಿ ಬರುವ ಪ್ರತಿಯೊಂದು ಪಾತ್ರಗಳು ಸಹ ನೆನಪಿನಲ್ಲಿ ಉಳಿಯುವಂಥದ್ದು. ನಮ್ಮ ಹಳ್ಳಿಯಲ್ಲೇ ಇದೆಲ್ಲ ನಡೆದಿದೆಯೇನೋ ಎನ್ನುವಂತಹ ಭಾವನೆ ನೀಡುವ ಸಿನಿಮಾವಿದು. ಈ ಚಿತ್ರದಲ್ಲಿ ನಾಯಕ ಅಶೋಕ್ ಇರಲಿ, ನವೀನ, ಸತೀಶ, ಚಂದ್ರು, ನಳಿನಿ, ರವಿಯಣ್ಣನ ಕ್ಯಾರೆಕ್ಟರೇ ಇರಬಹುದು, ಎಲ್ಲವೂ ಅದ್ಭುತವಾಗಿ ಮೂಡಿ ಬಂದಿದೆ. ಅದರಲ್ಲೂ ರವಿಯಣ್ಣ ಮಾಸ್ ಹೀರೋ ಆಗಿ ಜನಮನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗಾದ್ರೆ su from so ನಲ್ಲಿ ರವಿಯಣ್ಣನ ಪಾತ್ರ ಮಾಡಿರುವ ನಟ ಯಾರು ಎಂಬುದನ್ನ ನೋಡೋಣ. su from so ಸಿನಿಮಾ ನೋಡಿದವರಿಗೆ ರವಿ ಅಣ್ಣನ ಪಾತ್ರದ ಬಗ್ಗೆ ವಿಶೇಷವಾಗಿ ಹೇಳ್ಬೇಕಾಗಿಲ್ಲ. ಸಿನಿಮಾದ ಆರಂಭದಿಂದ ಆವರಿಸಿಕೊಂಡಿರುವವರು ರವಿ ಅಣ್ಣ. ಅದು ಹಾಸ್ಯವಿರಲಿ, ಜನಪರ ಕಾಳಜಿ ಇರಲಿ, ಭಯ, ಫೈಟ್, ಎಮೋಷನ್ ಸೀನ್ ಹೀಗೆ ಪ್ರತಿಯೊಂದು ದೃಶ್ಯದಲ್ಲೂ ಅದ್ಭುತವಾಗಿ ನಟಿಸಿದವರು ರವಿ ಅಣ್ಣ. ಅಂದ್ರೆ ಆ ಪಾತ್ರಕ್ಕೆ ಜೀವ ತುಂಬಿದ ನಟನ ಹೆಸರು ಶನೀಲ್ ಗೌತಮ್. ನಟ ಶನೀಲ್ ಗೌತಮ್ ಒಬ್ಬ ನಟ ಮಾಸ್ ಹೀರೋ ಆಗ್ಬೇಕು ಅಂದ್ರೆ ಅದಕ್ಕೆ ಸಿಕ್ಸ್ ಪ್ಯಾಕ್ ಬೇಕು, ರಗಡ್ ಲುಕ್ ಬೇಕು ಅನ್ನೋದನ್ನೆಲ್ಲ ಸುಳ್ಳು ಮಾಡಿ ತಮ್ಮ ನೈಜ ಅಭಿನಯದಿಂದಲೇ ಮಾಸ್ ಹೀರೋ ಆಗಿ ಪ್ರೇಕ್ಷಕರ ಮನಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಂದ್ಹಾಗೆ ಶನೀಲ್ ಗೌತಮ್ ಅವರು ಕನ್ನಡಕ್ಕೆ ಹೊಸಬರೇನಲ್ಲ, ಈಗಾಗಲೇ ಹಲವು ಸಿನಿಮಾಗಳಲ್ಲಿ ಸಣ್ಣ ಸಣ್ಣ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಅದರಲ್ಲೂ ಹಲವು ತುಳು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ, ವಿಲನ್ ಆಗಿ ಅಬ್ಬರಿಸಿದ್ದಾರೆ. ಇವರ ಖಡಕ್ ನಟನೆಗೆ ಪ್ರಶಸ್ತಿಗಳು ಕೂಡ ಬಂದಿವೆ. ಶನೀಲ್ ತುಳು ಸಿನಿಮಾಗಳಾದ ರಾಪಟ, ಅಬತರ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇನ್ನು ಕನ್ನಡದಲ್ಲಿ ರಿಷಬ್ ಶೆಟ್ಟಿ ಜೊತೆ ಹಲವು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಅದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಾಂತಾರ, ಗರುಡ ಗಮನ, ವೃಷಭ ವಾಹನ, ಟೋಬಿ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಮಿಂಚಿದ್ದಾರೆ. ಮೂಲತಃ ಮಂಗಳೂರಿನ ಬಂಟ್ವಾಳದವರಾದ ಶನೀಲ್ ಅವರಿಗೆ ಯಾವ ಪಾತ್ರ ಕೊಟ್ಟರೂ ಅದನ್ನ ಅಚ್ಚುಕಟ್ಟಾಗಿ ನಟಿಸುವ ಕಲೆ ಗೊತ್ತಿದೆ. ಇಲ್ಲಿಯವರೆಗೆ ಸಿಕ್ಕ ಪಾತ್ರಗಳು ಸಣ್ಣದಾಗಿದ್ರು ತಮ್ಮ ಅದ್ಭುತ ನಟನೆ ಮೂಲಕ ಜನರ ಮನಗೆದ್ದಿದ್ದಾರೆ. ಇನ್ನು su from so ನಲ್ಲಿ ತಾವೇ ರವಿ ಅಣ್ಣನಾಗಿ ನಟಿಸುವ ಮೂಲಕ ಮತ್ತಷ್ಟು ಜನರ ಗಮನ ಸೆಳೆದಿದ್ದಾರೆ. su from so ಸಿನಿಮಾದಲ್ಲಿ ನಾಯಕ ಇಲ್ಲ, ಪ್ರತಿಯೊಂದು ಪಾತ್ರಗಳು ಕೂಡ ನಾಯಕನೇ. ಊರಿನ ಎಲ್ಲ ಸಮಸ್ಯೆಗೆ ಸ್ಪಂದಿಸುವ ರವಿ ಅಣ್ಣ ಇದ್ರೆ ಎಲ್ಲವೂ ಸಾಧ್ಯ ಎನ್ನುವ ಆ ಒಂದು ಪಾತ್ರ ಸಿನಿಮಾವನ್ನ ಹಾಗೂ ಜನರ ಮನಸ್ಸನ್ನ ಹೇಗೆ ಆವರಿಸಿದೆ ಅಂದ್ರೆ ಸೋಷಿಯಲ್ ಮೀಡಿಯಾ ಟ್ರೋಲ್ ಪೇಜ್ಗಳ ತುಂಬಾ ರವಿಯಣ್ಣನ ಮೇಲಿನ ಅಭಿಮಾನ ಎದ್ದು ಕಾಣ್ತಿದೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.